ോ സൗരഭമേവ സൗമ്യവതീ അന്യന പ്രഭു പ്രാണപ്രിയ കാന്മായാണമി പ്രഭോ ഹലേ ലോയാ പ്രാണപ്രിയ കാതിന്മായാ പ്രണമാമി പ്രഭോ ഹലേ ലോയാ మైనదిలో షా భనాల ఆదివిివృ బాదలు బెను కుమిలి సుధా ఆది వ్యధ వ్యాధి వృధా బాధలు బాబెను ಚಾರು ನು ಸೌರಭೂಮ ಅನೇ ಪ್ರಭು ಪ್ರಾಣಪ್ರಿಯ ಕಾಂತಿಮಯ ಪ್ರಣಮಿ ಪ್ರಭು ಹಲ್ಲೇ ಲೋಯ ಪ್ರಾಣ ಪ್ರಿಯ ಕಾಂತಿಮಯ ಪ್ರಣಮಿ ಪ್ರಭು ేజ ము గిరి ప్రేమ పవరమయ ప్రియ నీ స్వర మధి గో నార క్షణ శిఖరాలు ನ ಕ್ಷಣಿಖರಾಲ್ ಶುಲು ಕೋ ಸೌರಭವಿ ಸೌಮ್ಯವತಿ ನನ ಪ್ರಭು ಪ್ರಾಣಪ್ರಿಯ ಕಾಂತಿಮಯ ಪ್ರಣಮಿ ಪ್ರಭೋ ಹಲೆ ಪ್ರಾಣಪ್ರಿಯ ಕಾಂತಿಮಯ

ವೇದನೋ ಶೋಧನೋ ನಾದು ನಿ ಸೇವಾ ಮೃತ ಮುಾರುನು ಪು ಮೇವು ಸೌಮ್ಯವತಿ ಅನ್ಯನಾ ಪ್ರಭು ಪ್ರಾಣಪ್ರಿಯ ಕಾಂತಿಮಯ ಪ್ರಣಮಾ ಪ್ರಭು ಹಲ್ಲೇ ಲುಯ ಪ್ರಾಣ ಪ್ರಿಯ शांति मया प्रणमा में प्रभु हलया